Hello friends, Aaru Ruchigalu by Manasa ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಜೋಳದ ರೊಟ್ಟಿ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತೀನಿ. ತುಂಬಾ ಈಸಿಯಾಗಿ ಸುಲಭವಾಗಿ ಇದನ್ನ ಮಾಡ್ಕೋಬಹುದು. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಇಲ್ಲಿದೆ ನೋಡಿ. 4 ಈರುಳ್ಳಿ, 10 ಹಸಿಮೆಣಸಿನಕಾಯಿ ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಕಟ್ ಮಾಡಿ ಇಟ್ಕೊಳ್ಳಿ. ಇವಾಗ ನಾನು 1 kg ಜೋಳದ ಹಿಟ್ಟಿಗೆ ತೋರಿಸ್ತಾ ಇದ್ದೀನಿ. ಆನಿಯನ್, ಹಸಿಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಅದಕ್ಕೆ ಹಾಕೊಳ್ಳಿ. ಹಾಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ 2 ಟೇಬಲ್ ಸ್ಪೂನ್ ಅಷ್ಟು ಉಪ್ಪು, 2 ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕೊಳ್ಳಿ. ಹಾಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಮೆಂತ್ಯ ಸೊಪ್ಪು ಮತ್ತೆ ಸಬ್ಸಿಗೆ ಸೊಪ್ಪನ್ನು ಆಡ್ ಮಾಡ್ಕೋಬಹುದು. ಇವಾಗ ವಾಟರ್ ಎಷ್ಟು ಹಾಕ್ಬೇಕು ಅಂತ ನಾನು ಹೇಳ್ತೀನಿ. 4 ಗ್ಲಾಸ್ ಹಿಟ್ಟಿಗೆ 4 ಗ್ಲಾಸ್ ವಾಟರ್ನ ಬಾಯ್ಲ್ ಮಾಡ್ಕೊಳ್ಳಿ. ಆ ಬಾಯ್ಲ್ ಆಗ್ತಿರೋ ವಾಟರ್ನ ನೀವು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕೂಡ ಆರಿದ್ರೂ ಚೆನ್ನಾಗ್ ಬರಲ್ಲ ಹಿಟ್ಟು. ಅದಕ್ಕೆ ಕುದಿತಾ ಇರೋ ನೀರ್ನ ಹಾಕೊಳ್ಳಿ. ಹಾಕೊಂಡು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದು ಆರಿದ ನಂತರ ನೀವು ಕಲಸ್ಕೋಬೇಕು. ಆರಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ದೋಸೆ ತವಾ ಮೇಲೆ ಅದನ್ನ ನೀವು ಹಾಕಿ ತಟ್ಕೋಬಹುದು. ಅದು ಬಿಸಿ ಆಗಕ್ ಮೊದ್ಲು ತವಾ ಅದ್ರ ಮೇಲೆ ತಟ್ಕೊಂಡು ಆಮೇಲೆ ಸ್ಟವ್ ಮೇಲೆ ಇಡಿ. ಆಮೇಲೆ ಬೇಕು ಅಂದ್ರೆ ನೀವು ಇದನ್ನ ಬಟರ್ ಪೇಪರ್ ಮೇಲೆ ಸ್ವಲ್ಪ ಆಯಿಲ್ ಹಾಕೊಂಡು ಅದ್ರ ಮೇಲೆ ತಟ್ಕೊಂಡ್ಬೇಕು ಅಂದ್ರೆ ನೀವು ತವಾ ಮೇಲೆ ಹಾಕೋಬಹುದು. ಇಲ್ಲಾಂದ್ರೆ ಆಯಿಲ್ ಕವರ್ ಬರುತ್ತೆ, ಅದನ್ನು ಯೂಸ್ ಮಾಡ್ಕೋಬಹುದು. ಅದನ್ನು ಯೂಸ್ ಮಾಡ್ಕೊಂಡು ಹಾಕೊಳ್ಳಿ. ಅದ್ರಲ್ಲೂ ತಟ್ಕೋಬಹುದು. ಸ್ವಲ್ಪ ವಾಟರ್ ಯೂಸ್ ಮಾಡ್ಕೊಂಡು ನೀವು ತಟ್ಟಿದ್ರೆ ಸ್ವಲ್ಪ ಕ್ಲೀನ್ ಆಗಿ ತೆಳುವಾಗಿ, ತುಂಬಾ ತೆಳುವಾಗಿ ಬರುತ್ತೆ. ಈಗ ಜೋಳದ ರೊಟ್ಟಿ ರೆಡಿ ಆಗಿದೆ. ಅದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕೊಂಡು, ಬೆಣ್ಣೆನೂ ಹಾಕೋಬಹುದು, ಇಲ್ಲ ತುಪ್ಪನೂ ಹಾಕೋಬಹುದು. ನೋಡಿ, ಜೋಳದ ರೊಟ್ಟಿ ಇವಾಗ ಸರ್ವ್ ಮಾಡೋದಕ್ಕೆ ರೆಡಿ ಆಗಿದೆ. ಎಣ್ಣೆ ಬದನೆಕಾಯಿ ನಾನು ಆಲ್ರೆಡಿ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದಕ್ಕೆ ಕಾಂಬಿನೇಷನ್ ಆಗಿ ನಾನು ಜೋಳದ ರೊಟ್ಟಿ ಮಾಡ್ಕೊಂಡಿದ್ದೀನಿ. Thank you friends.